ಯೋಗ. ಮೊದಲಿಗೆ ನಮ್ಮ ಹಿಂದೂ ಧರ್ಮದ ಪವಿತ್ರ ಗ್ರಂಥವಾಗಿರ್ತಕ್ಕಂಥ ಭಗವದ್ಗೀತೆಯ ಶ್ಲೋಕಗಳನ್ನು ಉಚ್ಚಾರಣೆ ಮಾಡುತ್ತಾ ನಾವು ಯೋಗ ತರಗತಿಯನ್ನ ಆರಂಭ ಮಾಡೋಣ. ಆರಾರುಕ್ಷರ್ಮುನರ್ಯೋಗಂ ಕರ್ಮ ಕಾರಣ ಮುಚ್ಯತೆ ಯೋಗ ರೂಢ ತಾಸೈವ ಕ್ಷಮ ಕಾರಣ ಮುಚ್ಯತೆ. ಈ ಶ್ಲೋಕದ ಅರ್ಥ, ಅಷ್ಟಾಂಗ ಯೋಗಗಳಿಂದ ಯೋಗಾರೂಢ ಸ್ಥಿತಿಯನ್ನು ಹೊಂದ ಬಯಸಿದರೆ ನಿಷ್ಕಾಮ ಕರ್ಮಗಳಿಂದ ಸಾಧ್ಯ, ಆಗ ಮಾತ್ರ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಈ ಶ್ಲೋಕದ ಅರ್ಥ. ಆ ಅಷ್ಟಾಂಗ ಯೋಗಗಳಿಂದ ಮತ್ತೆ ಯೋಗಾರೂಢ ಸ್ಥಿತಿ, ಅದು ಭಗವದ್ಗೀತೆಯ 6ನೇ ಅಧ್ಯಾಯ 3ನೇ ಶ್ಲೋಕ. ಈಗ ನಾನು ಉಚ್ಚಾರಣೆ ಮಾಡಿದ್ದು ಭಗವದ್ಗೀತೆಯ 6ನೇ ಅಧ್ಯಾಯ, 6ನೇ ಅಧ್ಯಾಯದ ಹೆಸರು ಧ್ಯಾನ ಯೋಗ. ಧ್ಯಾನ ಯೋಗದಲ್ಲಿ 3ನೇ ಅಧ್ಯಾಯ 3ನೇ ಶ್ಲೋಕ, ಆರಾರುಕ್ಷ ಮುನರ್ಯೋಗಂ ಕರ್ಮ ಕಾರಣ ಮುಚ್ಚತೆ ಯೋಗರೂಢಸ್ಯ ತಾಸೈವ ಕ್ಷಮ ಕಾರಣ ಮುಚ್ಚತೆ. ಅದರ ಅರ್ಥ, ಅಷ್ಟಾಂಗ ಯೋಗಗಳಿಂದ ಯೋಗಾರೂಢ ಸ್ಥಿತಿಯನ್ನು ಹೊಂದ ಬಯಸಿದರೆ ನಿಷ್ಕಾಮ ಕರ್ಮಗಳಿಂದ ಸಾಧ್ಯ, ಅವಾಗ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ. ಯೋಗಾರೂಢ ಸ್ಥಿತಿ ಅಂದ್ರೆ ಅದು 4ನೇ ಶ್ಲೋಕ, ಅದೇ 6ನೇ ಅಧ್ಯಾಯದಲ್ಲಿ ಯೋಗಾರೂಢ ತಾಸೈವ ಯದಾಹಿನೇಂದ್ರಿಯಾರ್ಥೇಶು ನ ಕರ್ಮ ಶನ ಸಜ್ಜತೆ ಸರ್ವಸಂಕಲ್ಪ ಸನ್ಯಾಸಿ ಯೋಗಾರೂಢಸ್ಥ ದೋಚತೆ. ಇಂದ್ರಿಯಗಳನ್ನ ವಶಪಡಿಸಿಕೊಂಡು ಆಮೇಲೆ ಅಷ್ಟಾಂಗ ಯೋಗಗಳ ಬಗ್ಗೆ, ಅಷ್ಟಾಂಗ ಯೋಗಗಳು ಭಗವದ್ಗೀತೆಯಲ್ಲಿ ಈ ಶ್ಲೋಕದಲ್ಲಿದೆ. 6ನೇ ಅಧ್ಯಾಯ 3ನೇ ಶ್ಲೋಕದಲ್ಲಿ ಅಷ್ಟಾಂಗ ಯೋಗಗಳು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಆಮೇಲೆ ಈ ಯಮದಲ್ಲಿ ಮತ್ತೆ 5: ಅಹಿಂಸೆ, ಸತ್ಯ, ಅತ್ಸಹ, ಬ್ರಹ್ಮಚರ್ಯ, ಅಪರಿಗ್ರಹ. ಆಮೇಲೆ ನಿಯಮದಲ್ಲಿ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರಿ ಪ್ರಾಣಾಯಾಮ. ಆಮೇಲೆ ಈ ಪ್ರಾಣಾಯಾಮದ ಬಗ್ಗೆ ಶ್ಲೋಕ ಇದೆ ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದಲ್ಲಿ 29, 30ನೇ ಶ್ಲೋಕ. 30ನೇ ಶ್ಲೋಕ ಏನು ಅಂತ ಹೇಳ್ತಂದ್ರೆ, ಅಪರೇ ನಿಯತಾಹಾರ ಪ್ರಾಣಾನ್ ಪ್ರಾಣೇಶು ಜುಹೋತಿ ಸರ್ವೇ ಪೇತೆ ಯಜ್ಞವಿದೋ ಯಜ್ಞಕ್ಷಪಿತ ಕಲ್ಮಶ. ಆ ಶ್ಲೋಕದ ಅರ್ಥ, ಜನರು ಭೂಮಿಯ ಮೇಲೆ ಜ್ಞಾನವನ್ನು ಪಡೆಯುವ ಮಾರ್ಗಗಳನ್ನ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಿರ್ಬೇಕಾದ್ರೆ ಈ ಶ್ಲೋಕ ಮೂಡಿ ಬಂದಿರ್ತದೆ. ಈ ಶ್ಲೋಕದ ಅರ್ಥ, ಜನರು ಭೂಮಿಯ ಮೇಲೆ ಜ್ಞಾನವನ್ನು ಪಡೆಯುವ ಮಾರ್ಗಗಳನ್ನ ಪಡೆಯುವ ಮಾರ್ಗಗಳಲ್ಲಿ ಪ್ರಾಣಾಯಾಮ ಯಜ್ಞವನ್ನು ಆರಂಭಿಸುತ್ತಾರೆ. ಅದು ಮಾನಸಿಕ ಕಲ್ಮಶವನ್ನು ದಹನ ಮಾಡಲು ಜನರು ಭೂಮಿಯ ಮೇಲೆ ಪ್ರಾಣಾಯಾಮ ವಾಯು ಯಜ್ಞವನ್ನು ಮಾಡುತ್ತಾರೆ. ನಿಯಮಿತ ಆಹಾರವನ್ನು ಸೇವಿಸುತ್ತಾರೆ. ನಿಯಮಿತ ಆಹಾರ ಅಂದ್ರೆ ದಿನಕ್ಕೆ 2 ಹೊತ್ತು ಊಟ ಮಾಡುತ್ತಾ, ಅಂದ್ರೆ 30+ ಏಜ್ನವರು. ಆಮೇಲೆ ಹೃದಯಾಘಾತ ಆಗ್ತಕ್ಕಂಥ ಸಂಭವ ಹೆಚ್ಚಿಗೆ ಇರ್ತಕ್ಕಂಥ ಮಾಂಸಾಹಾರವನ್ನ ತ್ಯಜಿಸಿ, ಸಾತ್ವಿಕ ಆಹಾರವನ್ನು ತ್ಯಜಿಸುತ್ತಾ ಅಂತ ಒಂದು ನಿಯಮಿತ ಆಹಾರವನ್ನು ಸೇವಿಸ್ತಾ ಪ್ರಾಣಾಯಾಮವನ್ನು ಮಾಡ್ತಾರೆ ಅಂತ. ಈ ಆಮೇಲೆ ಇನ್ನೊಂದು ಅದೇ 4ನೇ ಅಧ್ಯಾಯ ಜ್ಞಾನಯೋಗದಲ್ಲಿ ಇದು 30ನೇ ಶ್ಲೋಕ. ಮತ್ತೆ 29ನೇ ಶ್ಲೋಕ ಏನ್ ಹೇಳ್ತಂದ್ರೆ, ಅಪರೇ ಜಹತಿ ಪ್ರಾಣಂ ಪ್ರಾಣಾಪಾನಂ ಕೃತ್ವ ಪ್ರಾಣಾಯಾಮ ಅಪರಾಯಣ. ಈ ಶ್ಲೋಕದ ಅರ್ಥ, ಜನ.